ಸದ್ಯಕ್ಕೆ ಡಿ ಗ್ಯಾಂಗ್ ನಡುವೆ ಮನಸ್ತಾಪ ಮೂಡಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದು ಬಾಸ್ಗಾಗಿ ಅಂತ ಹೋದವರೆಲ್ಲ ಈಗ ಬಡಿದಾಡ್ಕೊಳ್ತಾ ಇದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಈಗ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಅಂದು ಬಾಸ್ಗಾಗಿ ಅಂತ ಹೋದವರೀಗ ಬಡ್ದಾಡ್ಕೊಳ್ತಾ ಇದ್ದಾರೆ. ಏನೋ ಮಾಡಕ್ ಹೋಗಿ ಇನ್ನೇನೋ ಆಯ್ತು ಅಂತ ಬಡ್ದಾಡ್ಕೊಳ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಆರೋಪಿಗಳು ಈಗ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಈಗ ಪಶ್ಚಾತ್ತಾಪ ಪಟ್ರೆ ಏನ್ ಬಂತು ಉಪಯೋಗ? ಒಂದೇ ಸೆಲ್ನಲ್ಲಿರುವ ಆರೋಪಿಯ ನಡುವೆ ಮನಸ್ತಾಪ ಮೂಡಿದ್ಯಂತೆ. ಅಂದು ಡಿ ಬಾಸ್ ಡಿ ಬಾಸ್ ಅಂತ ಆರೋಪಿಗಳು ಹೇಳ್ತಾ ಇದ್ರು, ಆದ್ರೆ ಈಗ ಮನಸ್ತಾಪ ಮೂಡಿದ್ಯಂತೆ, ಈಗ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಇಂದು ದರ್ಶನ್ ಮುಖ ನೋಡೋದಕ್ಕೂ ಕೂಡ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ನಮ್ಮನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರಂತೆ. ಚಿತ್ರದುರ್ಗದ ಅನುಕುಮಾರ್ ಜಗದೀಶ್ರಿಂದ ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಇತರೆ ಆರೋಪಿಗಳನ್ನ ಶಿಫ್ಟ್ ಮಾಡ್ತಾರಾ ಎಂಬ ನಿರೀಕ್ಷೆ ಕೂಡ ಈಗ ಇದೆ. ಅಂದು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ರು, ದರ್ಶನ್ಗೆ ಎಲ್ಲರೂ ಕೂಡ ಸಾಥನ್ನ ಕೊಟ್ಟಿದ್ರು. ಈಗ ಬಾಸ್ ಬಾಸ್ ಅಂತ ಹೇಳ್ತಾ ಇದ್ರಲ್ಲ, ಅವರೆಲ್ಲರ ನಡುವೆ ಈಗ ಜಗಳ ನಡೀತಾ ಇದೆ. ಒಬ್ರಿಗೊಬ್ರು ಹೊಡೆದಾಡ್ಕೊಳ್ತಾ ಇದ್ದಾರೆ. ಏನೋ ಮಾಡಕ್ ಹೋಗಿ ಇನ್ನೇನೋ ಆಯ್ತು ಅಂತ ಪರಿತಪಿಸ್ತಾ ಇದ್ದಾರಂತೆ. ಪರಪ್ಪನ ಅಗ್ರಹಾರದಲ್ಲಿ ಈಗ ಆರೋಪಿಗಳು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಈಗ ಪಶ್ಚಾತ್ತಾಪ ಪಟ್ರೆ ಹೋದಂತಹ ಜೀವ ವಾಪಸ್ ಬರುತ್ತಾ? ಒಂದೇ ಸೆಲ್ನಲ್ಲಿರುವ ಆರೋಪಿಯ ನಡುವೆ ಮನಸ್ತಾಪ ಮೂಡಿದೆ. ಅಂದು ಡಿ ಬಾಸ್, ನಮ್ಮ ಡಿ ಬಾಸ್ ಅಂತ ಆರೋಪಿಗಳು ಕೂಗ್ತಾ ಇದ್ರು. ಡಿ ಬಾಸ್ಗೋಸ್ಕರ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ, ಏನ್ ಮಾಡೋದಕ್ಕೂ ಕೂಡ ನಾವು ಸಿದ್ಧ ಇದ್ದೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ದರ್ಶನ್ ಮುಖ ನೋಡೋದಕ್ಕೂ ಕೂಡ ಈ ಆರೋಪಿಗಳು ಹಿಂದೇಟನ್ನ ಹಾಕ್ತಿದ್ದಾರಂತೆ. ನಮ್ಮನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರಂತೆ. ಇನ್ನು ಒಂದೆಡೆ ಬೇಲು ನಿರಾಕರಣೆ, ಇನ್ನೊಂದೆಡೆ ಜೈಲು ಜೀವನ, ಎರಡೂ ಸಾಕಾಗೋಗಿದೆ ಅವ್ರಿಗೆ. ಅಂದು ಭರವಸೆ ನೀಡಿದವರಿಂದು ಸಹಾಯ ಮಾಡ್ತಾ ಇಲ್ವಂತೆ. ವಕೀಲರ ಫೀಸನ್ನ ಕುಟುಂಬಸ್ಥರೇ ನೋಡ್ಕೊಳ್ತಿದ್ದಾರೆ. ಆರೋಪಿಗಳನ್ನ ಸಮಾಧಾನ ಪಡಿಸ್ತಾ ಇರುವ ಪ್ರದೋಷ್, ವಕೀಲರ ಫೀಸ್ ಕೂಡ ಕಟ್ಟೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತೆ. ಕುಟುಂಬಸ್ಥರ ಪಾಪ ಕಟ್ಟಬೇಕಾಗಿದೆ. ದರ್ಶನ್ಗೆ ಪರಪ್ಪನ ಅಗ್ರಹಾರದಲ್ಲೇ ಇರ್ಬೇಕೆಂಬ ಆಸೆ. ಸದ್ಯ ಡಿ ಗ್ಯಾಂಗ್ ನಡುವೆ ಮನಸ್ತಾಪ ಉಂಟಾಗಿದೆ. ಯಾಕೆಂದ್ರೆ ಬೇರೆ ಜೈಲಿಗೆ ಶಿಫ್ಟ್ ಆದ್ರೆ ಬಹಳ ಕಷ್ಟ ಆಗುತ್ತಲ್ಲ ಅವ್ರಿಗೆ. ಒಂದೆಡೆ ಬೇಲು ನಿರಾಕರಣೆ, ಇನ್ನೊಂದೆಡೆ ಜೈಲು ಜೀವನ, ಇವೆರಡೂ ಕೂಡ ಆರೋಪಿಗಳೆಲ್ರಿಗೂ ಕೂಡ ಸಾಕಾಗೋಗಿದೆ. ಅಂದು ಭರವಸೆಯನ್ನ ಕೊಟ್ಟಿದ್ರು, ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ಈ ಒಂದು ಪ್ರಕರಣದಲ್ಲಿ ಏನೆಲ್ಲ ನಿಮ್ಮ ಬಗ್ಗೆ ಆರೋಪಗಳು ಬಂದಿದೆ, ನಿಮ್ಮ ಜೊತೆ ನಾವು ನಿಲ್ತೀವಿ ಅಂತ ಹೇಳಿದ್ದವರೆಲ್ಲರೂ ಕೂಡ ಈಗ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ವಕೀಲರ ಫೀಸ್ ಕಟ್ಟೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅವ್ರು ಯಾರು ಕೂಡ ಮುಂದೆ ಬರ್ತಾ ಇಲ್ವಂತೆ ವಕೀಲರ ಫೀಸನ್ನ ಕಟ್ಟೋದಕ್ಕೆ. ಪಾಪ ಕುಟುಂಬಸ್ಥರೇ ಇದನ್ನ ನಿಭಾಯಿಸುವಂತಹ ಪರಿಸ್ಥಿತಿ ಸದ್ಯಕ್ಕೆ ಕುಟುಂಬಸ್ಥರ ಮೇಲಿದೆ. ಇವ್ರು ಮಾಡಿದಂತಹ ತಪ್ಪಿಗೆ ಪಾಪ ಕುಟುಂಬಸ್ಥರೀಗ ಅಲ್ಲಿ ಇಲ್ಲಿ ಹಣವನ್ನ ಹೊಂದಿಸಿ ಲಾಯರ್ ಫೀಸ್ ಕಟ್ಟೋ ಪರಿಸ್ಥಿತಿ ಇದೆ.